ನಮಸ್ಕಾರ ಸ್ನೇಹಿತರೆ, ರುಕ್ಮಿಣಿ ವ್ಲಾಗ್ಗೆ ಸ್ವಾಗತ. ನೋಡ್ರಿ, ಇಲ್ಲಿ ನಾನಿವತ್ತು ನೀರು ದೋಸೆ ಮಾಡೋದನ್ನು ಹೇಳ್ತೀನಿ. ಹೊಸಬರು ಎಲ್ಲರೂ ಮಾಡೇ ಮಾಡ್ತಿರ್ತಾರೆ, ಇದೇನು ಹೊಸದಲ್ಲ. ಮಾಡೋಕೆ ಬರಲಾರ್ದವರು ಹೇಗೆ ಮಾಡೋದು ಅಂತ ನೋಡ್ಕೊಳ್ರಿ. ಈ ಗ್ಲಾಸಲ್ಲೇ 4 ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ 1 ಚಮಚದಷ್ಟು ಸುಮ್ಮನೆ ಟೇಸ್ಟ್ಗೆ ಸ್ವಲ್ಪ ಜಿಗಿ ಬರಲಿಕ್ಕೆ 1 ಚಮಚದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಮೆಂತ್ಯಕಾಳು ತೊಗೊಂಡಿದ್ದೀನಿ. ಇವನ್ನ ಎಲ್ಲವನ್ನು ನೀರಿಗೆ ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ರಾತ್ರಿಯೇ ನೆನೆ ಇಟ್ಕೊಂಡಿದ್ದೆ ನಾನು. ಅಕ್ಕಿನ 3ರಿಂದ 4 ಸರ್ತಿ ತೊಳೆದುಬಿಟ್ಟು ಕ್ಲೀನಾಗಿ ತೊಳೆದಿಟ್ಕೊಂಡ್ಬಿಟ್ಟಿದ್ದೆ. ಯಾಕಂದ್ರೆ ರೇಷನ್ ಅಕ್ಕಿ ಒಳಗೆ, ರೇಷನ್ ಅಕ್ಕಿ ಇವು, ರೇಷನ್ ಅಕ್ಕಿ ಮತ್ತು ನೀವೇನೋ ಡಿಪೋ ಅಕ್ಕಿ, ಕಂಟ್ರೋಲ್ ಅಕ್ಕಿ ಅಂತೀರಲ್ಲ, ಅಂತೀವಲ್ಲ, ಅದೇ ಅಕ್ಕಿ ಇದು. ಇದಕ್ಕೆ ಮತ್ತೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಅಂತ. ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೋತೀನಿ. ಉಳ್ದಿರ್ದು ಅನ್ನ, ಸ್ವಲ್ಪ ಅನ್ನ ಇದ್ದರೆ ಅನ್ನನೂ ಹಾಕ್ಕೋಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ ವಿಡಿಯೋಗಳನ್ನು. ಬರೀ ಕಮೆಂಟ್ ಹಾಕ್ತೀರಿ, ಲೈಕ್ ಕಡಿಮೆ ಇರ್ತಾವೆ, ಕಮೆಂಟು ಜಾಸ್ತಿ ಇರ್ತಾವೆ. ಹಂಗೆ ಮಾಡಬೇಡ್ರಿ, ಲೈಕ್ ಮಾಡಿರಿ. 50-60 ಕಮೆಂಟ್ಸ್ ಇರ್ತಾವೆ, 10-20 ಅಷ್ಟೇ ಲೈಕ್ ಇರ್ತಾವೆ. ಇವನ್ನೀಗ ನಾನು ರಾತ್ರಿನೇ ನೆನೆ ಇಟ್ಕೊಂಡಿದ್ದೆ, ಈಗ ಇವನ್ನ ರುಬ್ಕೊತೀನಿ.
ರುಬ್ಬಿ ಒಂದೇ ಗಂಟೆ ಒಳಗನ ಮಾಡ್ಕೋಬೇಕು ನೋಡ್ರಿ ಇದನ್ನು. ಹಿಂದಿನ ದಿನ 8 ಗಂಟೆ ನೆನೆ ಇಟ್ಟು ರಾತ್ರಿ ರುಬ್ಬಿಟ್ಟು ಇಡೀ ರಾತ್ರಿ ಎಲ್ಲ ಅದನ್ನು ಹುದುಗಿ ಬರೋ ಥರ ಇಟ್ಟು ಮಾಡೋದಲ್ಲ ಇದು, ದಿಢೀರಂತ ಮಾಡ್ಕೊಳ್ಳೋದು ನೀರು ದೋಸೆ. ಒಂದು ಸ್ವಲ್ಪ ಕೊಬ್ಬರಿ ತುರಿನೂ ಹಾಕ್ಕೊಂಡ್ಬಿಡ್ತೀನಿ. ರುಬ್ಬಿ ತೊಗೋತೀನಂತ. ರುಬ್ಬಿಂದ 1 ಗಂಟೆ ಬಿಟ್ಟು ದೋಸೆನ ಮಾಡ್ಕೋಬೋದು. ನೋಡಿರಿ, ರಾತ್ರಿನ ನೆನೆ ಇಟ್ಟಿದ್ನಲ್ರಿ ನಾನು, ಇದು ಚಂದ ನೆನೆದದ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ. ದಿಢೀರಂತ ಮಾಡ್ಕೊಳ್ಳೋದು ಇದು. ನೋಡಿರಿ, ಇದಾಗ ನಾನು ರುಬ್ಕೊಂಡ್ಬಿಟ್ಟೆ. ನುಣ್ಣಗೆ ಈ ರೀತಿ ಆಗಿರಬೇಕು. ಉದ್ದಿನಬೇಳೆ ಜಾಸ್ತಿ ಹಾಕೋ ಅವಶ್ಯಕತೆಯೇ ಇಲ್ಲ ನೋಡಿರಿ, ಭಾಳ ಚೆನ್ನಾಗಿ ಬರ್ತಾವೆ ಇವು. ನಮ್ಮ ಕಡೆ ಜಾಸ್ತಿ ಜಾಸ್ತಿ ಉದ್ದಿನಬೇಳೆ ಹಾಕಿ ಮಾಡೋರು ಇರ್ತಿರಲ್ಲ, ಇದು ಕಡಿಮೆ ಉದ್ದಿನಬೇಳೆ ಬಳಸಿ ಮಾಡುವಂಥದ್ದು. ಇದು ಒಂದು ಪಾತ್ರೆಗೆ ತಕ್ಕೊಂಡ್ಬಿಡ್ತೀನಿ ನಾನು ಈಗ. 1 ಗಂಟೆ ಬಿಟ್ಟು ದೋಸೆನ ಮಾಡ್ಕೋಬೋದು. ರುಬ್ಬಿಟ್ಟು 1 ಗಂಟೆ ಒಳಗೇ ಮಾಡ್ಕೋಬೋದು ದಿಢೀರಂತ. ನೋಡಿರಿ, ಇದೀಗ ಈ ಒಂದು ಹದಕ್ಕೆ ಐತೀಗ. ಇದಕ್ಕೆ ಈಗಲೇ ಉಪ್ಪು ಬೆರೆಸ್ಕೊಂಡ್ಬಿಡ್ತೀನಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಬೆರೆಸಿ 1 ಗಂಟೆ ಆದಮೇಲೆ ದೋಸೆನ ಮಾಡೋದನ್ನು ತೋರಿಸ್ತೀನಂತ. ಅಲ್ಲಿವರೆಗೂ ಉಳಿದ ಕೆಲಸಗಳನ್ನು ಮಾಡ್ಕೊಂಡು ಬರ್ತೀನಿ. ಇದನ್ನೀಗ ಮುಚ್ಚಿ ಇಟ್ಕೊಂಡ್ಬಿಡ್ತೀನಿ ಈ ರೀತಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ರುಬ್ಬಿ ಒಂದು ಪ್ಲೇಟನ್ನು ಮುಚ್ಚಿಟ್ಕೊಂಡಿದ್ನಲ್ರಿ, ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿನಿ ಇದಕ್ಕೆ. ಇದನ್ನು ದೋಸೆ ಹಾಕೋದನ್ನು ತೋರಿಸ್ತೀನಂತ. ಇಲ್ಲೊಂದು ಹಂಚನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಕಾದಿದೆ ಇದೀಗ. ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಸ್ವಲ್ಪ ಒರೆಸ್ಕೊಂಡು ಬಿಡ್ಬೇಕು ಹಿಂಗೆ ಒಂದು ಬಟ್ಟೆಲೆ, ಕ್ಲೀನ್ ಆಗಿಬಿಡ್ತದದು. ಇದನ್ನು ಹಿಂಗೆ ಚೆಲ್ಕೊಂಡಂಗೆ, ಅಂದ್ರೆ ಚಮಚದಲ್ಲೇ ಈ ಥರ ಗುಂಡ್ಕ ಹಾಕಿ ಒಂದು ಚಮಚ ಹಿಟ್ಟು ಹಾಕಿ, ಇದು ತೀಡೋದಲ್ಲ, ಇದು ತೀಡಬಾರ್ದು. ಇದನ್ನು ಈ ರೀತಿ ಹಾಕ್ಕೊಂಡ್ಬಿಡ್ಬೇಕು. ಮತ್ತು ಒಂದನ್ನು ಲಿಡ್ಡನ್ನು ಮುಚ್ಕೊಂಡ್ಬಿಡ್ಬೇಕು. ನೋಡಿರಿ ಹೆಂಗೆ ಬಂದದ. ಲಿಡ್ಡನ್ನು ತೆಗೆದುಬಿಟ್ಟಿದ್ದೆ ನಾ ಈಗ. ಈಗ ಸಾವಕಾಶವಾಗಿ ಸುತ್ತಲೂ ಬಿಡಿಸ್ಕೊಂಡ್ಬಿಡ್ಬೇಕು ಹಿಂಗೆ. ಒಂದೇ ಸೈಡ ನೀವೆಲ್ಲ ಬೇಯಿಸ್ಕೊತಿರ್ಬೋದು. ನಮ್ಮ ಮನೇಲಿ ಏನಂತಾರೆ, ಎರಡು ಸೈಡು ಬೇಯಿಸ್ಕೊಡು ಅಂತಾರೆ. ಎರಡು ಸೈಡ್ ಬೇಯಿಸಿದ್ರೂ ಚಂದ ಆಗ್ತೈತಿ ಅಂತಂತಾರೆ. ಅದಕ್ಕೆ ನಾನು ತಿರುವಿ ಹಾಕೋತೀನಿ. ನೋಡಿರಿ ಅಷ್ಟು ಮಸ್ತ್ ಬತ್ತು ನೋಡಿರಿ ಇದು.
ನೋಡಿರಿ ಎಷ್ಟು ಗೂಡು ಗೂಡಾಗಿ ಗೂಡು ಗೂಡಾಗಿ ಬಂದಾವ ನೋಡಿರಿ. ತೂತು ತೂತ ದೋಸೆ. ಉದ್ದಿನಬೇಳೆ ಜಾಸ್ತಿ ಬೇಕಾಗಂಗೆ ಇಲ್ಲ ಈ ರೀತಿ ಮಾಡ್ಕೊಂಡ್ರೆ. ಯಾರಿಗೆ ಬರಂಗಿಲ್ಲ ಹೊಸಬ್ರಿಗೆ ನೋಡ್ಕೊಂಡು ವಿಡಿಯೋ ನೋಡ್ಕೊಂಡು ಮಾಡ್ಕೋರಿ. ತಿಳಿಯಾಗಿರ್ಬೇಕಾದ್ರೆ ಇದು ಹಿಟ್ಟು ಭಾಳ ತಿಳಿಯಾಗಿರ್ಬೇಕು. ಹಂಚಲ್ಲೇ ಒಂದು ಆಕಾರ ಅಂತ ಕೊಡಂಗಿಲ್ಲ ಅದಕ್ಕೆ, ನಾವೇನೇ ಕರೆಕ್ಟ್ ಮಾಡ್ಕೋಬೇಕು ಅದನ್ನು. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನಮ್ಮ ಮನ್ಯಾಗ ಉಳಿವಲ್ವ ಈಗ ಒಂದೊಂದು ಮಾಡಿಕೊಡಕತ್ತೇನೆ, ಒಂದೊಂದು ಖಾಲಿ ಮಾಡಕತ್ತಾರ. ಮತ್ತೆ ಒಂದು ಹಾಕ್ಕೊಂಡೆ. ನಮ್ಮ ಮನ್ಯಾಗ ಸ್ವಲ್ಪ ಬೆಳ್ಳಗೆ ಇದ್ರೆ ನಡೆಯಂಗಿಲ್ಲ ರೀ, ಸ್ವಲ್ಪ ಕೆಂಪನ ಆಗ್ಬೇಕು ದೋಸೆ. ಕೆಂಪಾಗಬೇಕು, ಕುರ್ಕುರು ಆಗಬೇಕು, ಚಂದಾಗೆ ಬೆಂದಾವ ಅಂತ ಅನ್ಕೋತಾರೆ. ಅದಕ್ಕೆ ಸ್ವಲ್ಪ ಕೆಂಪಾಗೋ ತನಕನೂ ನಾನು ಹಂಚಲ್ಲೇ ಬಿಟ್ಬಿಟ್ಟಿದ್ದೆ. ನೋಡಿರಿ, ನೀವು ಕಲ್ಕೊಳ್ರಿ, ಮಾಡಿರಿ ಈ ರೀತಿಯಾಗಿ. ಉದ್ದಿನ ಬೇಳೆನ ಕಡಿಮೆನೇ ಹಾಕೋಬೇಕು. ಎಷ್ಟು ಚಂದ ಬಂದಾವ ನೋಡಿರಿ. ನೋಡಿರಿ, ನಾನು ಫೈನಲಿ ದೋಸೆನ ಈ ರೀತಿಯಾಗಿ ಮಾಡಿಕೊಂಡೆ. ಮತ್ತು ಇದು ಒಂದು ಚಟ್ನಿ ಮಾಡಿದ್ದೆ, ಕೊಬ್ಬರಿ ಚಟ್ನಿ, ಇದು ಕರಿಬೇವಿನ ಚಟ್ನಿ. ಇದನ್ನು ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಹೆಂಗೆ ತಿಂತೇವಲ್ಲ ರೀ, ಹಂಗೆ ಇದನ್ನು ದೋಸೆಗೂ ಹಚ್ಕೊಂಡು ತಿನ್ಬೋದು. ನೋಡಿರಿ ಎಷ್ಟು ಮಸ್ತ್ ಬಂದಾವ, ಹಂಗೆ ಮೆತ್ತಗೆ ಬಂದಾವ ನೋಡಿರಿ. ನಾ ಗರಿಗರಿ ಮಾಡಕ್ಕೆ ಹೋದೆ, ಆದ್ರೆ ಗರ್ಗರಿ ಆಗಲಿಲ್ಲ ಅವು. ಉಳಿದ ದೋಸೆನ ಅವು ಗರ್ಗರಿ ಆಗ್ತಾವ, ಇವು ಆರಿದ ಕೂಡ್ಲೇನ ಹಂಚಿನಿಂದ ತೆಗೆದ ಕೂಡ್ಲೇನ ಮೆತ್ತಗಾಗ್ತಾವ. ನೋಡಿರಿ ಎಷ್ಟು ಚಂದ ಬಂದಾವ. ನೀವು ಈ ರೀತಿಯಾಗಿ ಒಂದು ಸರ್ತಿ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹ್ಯಾಗೆ ಬರ್ತಾವ ನನ್ನ ವಿಡಿಯೋಗಳು ಅಂತ ಕಮೆಂಟ್ ಒಳಗೆ ಹೇಳ್ರಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಟ್ರೀಟ್ಮೆಂಟ್ ಆದಮೇಲೆ ಅದನ್ನು ನಮ್ಮವರು ಬಿಡ್ತಾರೆ.